आदि अग्नि, अनंत अग्नि, पर्वत अग्नि, वन अग्नि, काल अग्नि, पाताल अग्नि, रक्षक अग्नि, रण अग्नि।
ಹಲವು ವರ್ಷದಿಂದ, ಈಗ 2 ವರ್ಷದಿಂದ ಈ ಆನಂದನಗರ ಬಸ್ ಸ್ಟ್ಯಾಂಡ್ ಎಲ್ಲಿತ್ತು ತೆರವು ಮಾಡಿ ಹಂಗ ಅದು ಮಾಡ್ಲಾರ್ದ ಈಗ ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗಿತ್ತು. ಆದ ಕಾರಣ Jaibhim Yuvasangh the ವತಿಯಿಂದ ಹಾಗೂ ಆನಂದ ನಗರದ ನಿವಾಸಿಗಳ ವತಿಯಿಂದ ಇಲ್ಲಿ ಏನ್ ಆಗ್ರಹ ಇತ್ತಂತಂದ್ರೆ, ಇಲ್ಲಿ ಎಲ್ಲಿತ್ತು ಬಸ್ ನಿಲ್ದಾಣ ಅಲ್ಲೇ ಆಗ್ಬೇಕಂತೇಳಿ ಎಲ್ಲಾರ ಆಗ್ರಹ ಆಯ್ತು. ಆದ್ರ ಇಲ್ಲಿ ಕೆಲವು ಷಡ್ಯಂತ್ರ ನಡೆದಾವ. ಯಾಕಂತಂದ್ರ ಇಲ್ಲಿ ಜಾಗ ಒಬ್ಬ ಸತೀಶ್ ಹಾನಗಲ್ ಅವರು, ಸತೀಶ್ ಹಾನಗಲ್ ಅಂತಂದ್ರೆ ಉಪ ಮೇಯರ್, ಈಗ ಮಾಜಿ ಉಪ ಮೇಯರ್ ಅವರು, ಅವರಿಗೆ 6 ಫೂಟು ಹಾಗೂ 4 ಫೂಟ್ STD booth ಅಂತೇಳಿ ಅವ್ರಿಗೆ ಜಾಗನ ಕೊಟ್ಟಿದ್ರು. ಅದು ಹೆಂಗಂತಂದ್ರೆ ಭೂ ಬಾಡಿಗೆ ಪ್ರಕಾರ ಕೊಟ್ಟಿದ್ರು. ಅವರು ಯಾವ್ದಕ್ಕ ಉಪಯೋಗ ಮಾಡ್ಬೇಕು ಅದಕ್ಕ ಉಪಯೋಗ ಮಾಡ್ಬೇಕಂತೇಳಿ ಮಹಾನಗರ ಪಾಲಿಕೆ ನಿಯಮ ಐತಿ. ಅದನ್ನು ಉಲ್ಲಂಘನೆ ಮಾಡಿ ಸುಮಾರು ವರ್ಷದಿಂದ ಬೇರೆಯವ್ರಿಗೆ ಕೊಟ್ಟು ಅದನ್ನ ಬಾಡಿಗೆ ತಿನ್ಕೊಂಡು ಬಂದಾರ ಅವ್ರು. ನಾವು ಅದ್ರ ಬಗ್ಗೆ ಏನ್ ಕೇಳತ್ತಿಲ್ಲ. ನಮ್ಮ ಹಿರಿಯರು ಏನು ಎಲ್ಲಿ ಕಟ್ಟಿದ್ರು ಅದನ್ನ ಬಸ್ ನಿಲ್ದಾಣವನ್ನ ಅಲ್ಲೇ ಕಟ್ಟಿಸ್ಬೇಕಂತೇಳಿ ನಮ್ಮೆಲ್ಲರ ಆಗ್ರಹ ಐತಿ. ಅಂದ್ರೂ ಸಹ ಅದನ್ನ ಹೆಂಗಾರ ಮಾಡಿ ಅತಿಕ್ರಮಣ ಮಾಡ್ಕೊಂಡು ಅದನ್ನ ಹೊಡ್ಕೋಬೇಕನ್ನೋ ಉದ್ದೇಶದಿಂದ ಇವತ್ತ ಷಡ್ಯಂತ್ರ ನಡೆಸಿ, ಪಾಪ ಅವ್ನಿಗೇನು ಗೊತ್ತಿಲ್ಲ. ಈಗ ಒಂದ್ ವರ್ಷ ಆಗಿ ಒಂದ್ 6 ತಿಂಗಳಾತ ಜಡ್ಜಸ್ ಬಂದ, ವಲಯ ಕಚೇರಿ ನಂಬರ್ 7. ಅವ್ರಿಗೇನು ಗೊತ್ತಿಲ್ಲ. ಅವ್ರ ತಲೆಯೊಳಗೆ ಏನೋ ತುಂಬಿದಕ್ಕ ಅವ್ರು ಎಲ್ಲೇ ಅವ್ರ ಹಠ ಹಿಡಿದು ಕುಂತಾರ. ಇಲ್ಲ ಇಲ್ಲಿ ಮಾಡೋದಿಲ್ಲ, ನಾವ್ ಬೇರೆ ಕಡೆ ಮಾಡ್ತೀನಿ ಅಂತೇಳಿ ಅವ್ರ ಬಹಳ ಹಠ ಹಿಡಿದು ಕುಂತಾರ. ಇದ ಅವ್ರಿಗೆ ನಾವ್ ಹೇಳೋದಿಷ್ಟ, ನೀವು ಸಾರ್ವಜನಿಕರ ದುಡ್ಡಿನಿಂದ ನಿಮ್ಗ ಪೇಮೆಂಟ್ ಹೊಂಟೈತಿ. ಸಾರ್ವಜನಿಕರ ಏನ್ ಕೆಲಸ ಮಾಡಕಂತಾನೆ ನೀವು ಸೇವಕರಾಗಿ ಅಂದ್ರೂ ಸಹ ನೀವು ಸಾರ್ವಜನಿಕರ ಮಾತುಗಳನ್ನ ನೀವು ಕೇಳ್ತಾ ಇಲ್ಲ ಅಂತ ನಮ್ಗ ಬಹಳ ಆತಂಕಕಾರಿ ಆಗೈತಿ. ಯಾಕಂತಂದ್ರೆ ನೀವು ಸಾರ್ವಜನಿಕರ ಸೇವಕರಲ್ಲ ಅನ್ನೋದು ನಮ್ಗೆ ಸ್ಪಷ್ಟವಾಗಿ ಈ ಮುಖಾಂತರ ನಮ್ಗೆ ಗೊತ್ತಾಗತೈತಿ. ನಾವು ಬಿಡೋದಿಲ್ಲ. ನಾವ್ ಏನು ಪ್ರಜಾಪ್ರಭುತ್ವದೊಳಗ ಎಲ್ಲಾ ಸಾರ್ವಜನಿಕರಿಗೆ ಏನ್ ಹಕ್ಕು ಐತಲ್ಲ ಅದನ್ನ ತಗೊಳ್ಳೋ ಮಠ ನಾವ್ ಬಿಡೋದಿಲ್ಲ. ಎಲ್ಲಿತ್ತು ನಮ್ಮ ಹಿರಿಯರು ಎಲ್ಲಿ ಬಸ್ ನಿಲ್ದಾಣವನ್ನ ನಿರ್ಮಿಸಿದ್ರು ಅಲ್ಲಿ ಆ ಬಸ್ ನಿಲ್ದಾಣ ಆಗ್ಬೇಕು. ಇಲ್ಲ ಅಂತಂದ್ರೆ ಇಲ್ಲಿ Jaibhim Yuvasangh ಹಾಗೂ ಶ್ರೀರಾಮ ಉತ್ಸವ ಸಮಿತಿ ಹಾಗೂ ಆನಂದ್ ನಗರ ನಿವಾಸಿಗಳಿಂದ ಏನ್ ಹೇಳ್ತೇವೆ ಅಂತಂದ್ರೆ, ಸಂಘಟನೆಗಳಿಗೆ ನೀವು NOC ಕೊಟ್ಬಿಡ್ರಿ. ಸಂಘಟನೆಗಳಿಗೆ ಬಸ್ ನಿಲ್ದಾಣ ಮಾಡ್ಕೋರಿ ಅಂತೇಳಿ ನೀವು NOC ಕೊಟ್ರೆ ನಮ್ಮ ಖರ್ಚಿನಿಂದ ಈ ಬಸ್ ನಿಲ್ದಾಣವನ್ನ ಮಾಡಿ ಎಲ್ಲ ಸಾರ್ವಜನಿಕರಿಗೆ, ಆನಂತರ ವಿದ್ಯಾರ್ಥಿಗಳಿಗೆ, ಆನಂತರ ವಯಸ್ಸಾದ ವೃದ್ಧರಿಗೆ ಇಲ್ಲಿ ಕುಂದ್ರಾಕ್ ಒಂದ ನೆರವು ಮಾಡ್ಕೊಡ್ತೀವಿ.